ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ? ಫೈನಲಿ ಕೀರ್ತಿ ವೈಷ್ ಮನೆಗೆ ಬಂದ್ಬಿಟ್ಲು. ಏನಪ್ಪ ಇದು, ಗಂಟು ಮೂಟೆ ಸಮೇತ ವೈಷ್ ಮನೆಗೆ ಬಂದ ಕೀರ್ತಿ ಈ ಕಡೆ ಇಡೀ ಮನೆ ಶಾಕ್ಗೆ ಒಳಗಾಗಿದೆ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ Vyshnav ತನ್ನ ಅಮ್ಮ ಜೈಲ್ಗೆ ಹೋಗಿದ್ರ ಬಗ್ಗೆ ತುಂಬಾ ಯೋಚನೆ ಮಾಡಿದಾನೆ, ತುಂಬಾ ಡಿಪ್ರೆಷನ್ಗೆ ಒಳಗಾಗಿದ್ದ, ಜೊತೆಗೆ ಆಕೆಯ ನೆನಪು ಇರಲೇಬಾರ್ದು ಅಂತ ಹೇಳಿ ಪ್ರಶಸ್ತಿ ಬಟ್ಟೆ ಎಲ್ಲವನ್ನ ಕೂಡ ಸುಟ್ಟು ಭಸ್ಮ ಕೂಡ ಮಾಡಿಬಿಟ್ಟಿದ್ದ. ಆದರೆ ಇಲ್ಲಿ ಅದನ್ನು ಸಂಭ್ರಮಿಸಬೇಕು ಅಂತ ಸುಪ್ರೀತಾ, ಕಾರುಣ್ಯ, ಗಂಗಕ್ಕ ಎಲ್ಲರೂ ಕೂಡ ಆ ಒಂದು ಪಾರ್ಟಿ ಮೂಡಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ. ಲಕ್ಷ್ಮಿನ ಕೂಡ ಕರೆದಾಗ ಲಕ್ಷ್ಮಿ ಯಾವುದೇ ಕಾರಣಕ್ಕೂ ಆ ಒಂದು ಪಾರ್ಟಿ ಸೆಲೆಬ್ರೇಷನ್ಗೆ ಹೋಗೋದಿಲ್ಲ. Because ಅವರು ಜೈಲ್ಗೆ ಹೋಗಿದ್ದಾಯ್ತು, ತಪ್ಪಿಗೆ ಶಿಕ್ಷೆ ಆಗಿದ್ದಾಯ್ತು, ಅದನ್ನು ಸೆಲೆಬ್ರೇಟ್ ಮಾಡುವುದು ತುಂಬ ಚೆನ್ನಾಗಿ ಕಾಣಿಸೋದಿಲ್ಲ. ಜೊತೆಗೆ ಮನೆಯಲ್ಲಿ ಇಂಥ ವಾತಾವರಣ ಇರಬೇಕಿದ್ರೆ ಖಂಡಿತವಾಗ್ಲೂ ಅದು ಸರಿ ಹೋಗೋದಿಲ್ಲ ಅಂತ ಹೇಳ್ತಾಳೆ. ತದನಂತರ ಆದರೆ ಸುಪ್ರೀತಾ ಮತ್ತು ಕಾರುಣ್ಯ ಅವರಂತೂ ಸೆಲೆಬ್ರೇಟ್ ಮಾಡಲೇಬೇಕು ಅಂತ ಸೆಲೆಬ್ರೇಟ್ ಮಾಡ್ತಾರೆ. ಆದರೆ ಅಲ್ಲಿ ಗಂಗಕ್ಕ ಕಾವೇರಿ ಅವರ ಒಂದು ಫೋಟೋನ ತಂದಿದ್ದೆ, ಅದಕ್ಕೆ ಡಾಟನ್ನ ಕೊಟ್ಟು ನಿಮ್ಮ ಕೋಪ ತೀರಿಸ್ಕೊಡಿ ಅನ್ನೋ ಒಂದು ಸೆಗ್ಮೆಂಟ್ನ ಕೂಡ ಇಟ್ಟಿರ್ತಾರೆ. ಆ ಒಂದು ಸೆಗ್ಮೆಂಟ್ನ ಮಾಡ್ತಿದ್ದಾಗ ಅದನ್ನು ನೋಡಿದಂಥ ಕೀರ್ತಿ ಕೂಡ ರುಚಿಗೇಳ್ತಾಳೆ. ಜೊತೆಗೆ ಅವಳ ಒಂದಷ್ಟು ನೆನಪುಗಳು ಅವಳನ್ನು ಕಾಡೋಕೆ ಶುರು ಮಾಡುತ್ತೆ. ಮಬ್ಬ ಮಬ್ಬಾಗಿ ಕಾಣಿಸೋದ್ರ ಮುಖಾಂತರ ಹಾಗೆ ಟ್ರಿಗರ್ ಆಗ್ತಾಳೆ. ಟ್ರಿಗರ್ ಆಗಿದ್ದೆ ಕೊಲೆಗಾರ್ತಿ ಅಂತ ಹೇಳಿ ಚಾಕುವನ್ನ ಚುಚ್ಚೋದ್ರ ಮುಖಾಂತರ ಇಡೀ ಒಂದು ಫೋಟೋನೇ ಅರ್ದು ಪೀಸ್ ಪೀಸ್ ಮಾಡ್ತಾಳೆ. ಪೀಸ್ ಪೀಸ್ ಮಾಡೋದ್ರ ಜೊತೆಗೆ ಅವಳನ್ನು ಬಿಡಿಸ್ಕೊಳ್ಳೋದೇ ಕಷ್ಟ ಆಗುತ್ತೆ. ಅಷ್ಟು ಅವಳ ಕಿಚ್ಚು ಕೋಪನ ತೀರ್ಸ್ಕೊತಿದ್ದಾಳೆ ಕಾವೇರಿ ಫೋಟೋ ಮೇಲೆ. ತದನಂತರ ಈ ಕಡೆ ಎಳ್ಕೊಂಡು ಬಂದು ಕೀರ್ತಿ ಅಂತದಾಗೆ ಮತ್ತೆ ಕೀರ್ತಿ ಪ್ರಜ್ಞೆ ತಪ್ಪುತ್ತಾಳೆ, ಮತ್ತೆ ಹುಷಾರಾಗ್ತಾಳೆ. ಈ ಒಂದು ವಿಷಯವನ್ನ ಲಕ್ಷ್ಮಿಗೆ ಬಂದು ಹೇಳಿದಾಗ ಇಲ್ಲಿ ಲಕ್ಷ್ಮಿ ಯಾಕೆ ರೀತಿ ಮಾಡಿದ್ರೆ, ನಾನು ಮೊದಲೇ ಹೇಳಿದೆ ಅಲ್ವಾ ಪಾರ್ಟಿ ಮಾಡಬೇಡಿ ಅಂತ, ನೋಡಿದ್ರ ಪಾರ್ಟಿ ಮಾಡಿದ್ರಿಂದನೇ ಇಷ್ಟೆಲ್ಲ ಆಗಿದೆ, ಕೀರ್ತಿ ಅವ್ರಿಗೆ ಹೆಚ್ಚು ಕಡಿಮೆ ಆಗಿದ್ರೆ ಏನು ಮಾಡಬೇಕಿತ್ತು ಅಂತ ಲಕ್ಷ್ಮಿ ಕೇಳ್ತಿದ್ರೆ, ಈ ಕಡೆ ನಾವೇನು ಈ ರೀತಿ ಆಗತ್ತೆ ಅಂತ ನಮಗೆ ಗೊತ್ತಿತ್ತ, ಈ ರೀತಿ ಮಾಡಿದ್ ಈ ಥರ ಮಾಡಿದ್ರೆ ಕೀರ್ತಿಗೆ ಆ ರೀತಿ ಅಪ್ಸೆಟ್ ಆಗುತ್ತೆ ಅಂತ ಕೀರ್ತಿಗೆ ತೊಂದರೆ ಆಗಬಾರ್ದು ಅಂತಾನೆ ನಾವು ಮ್ಯೂಸಿಕ್ ಹಾಕಲಿಲ್ಲ ಅಂತ ಸುಪ್ರೀತಾ ಕಾರುಣ್ಯವರು ಹೇಳಿದ್ರೆ ನೀವು ಮ್ಯೂಸಿಕ್ ಹಾಕಿಲ್ಲ, ಮ್ಯೂಸಿಕ್ ಹಾಕಿದ್ದಿದ್ರೆ ಅವರ ನಿದ್ರೆಗೆ ತೊಂದರೆ ಆಗ್ತಿತ್ತು. ಆದರೆ ನೀವು ಈ ರೀತಿ ಮಾಡಿರೋದ್ರಿಂದ ಅದೇನೋ ಡಾಟ್ ಅಂತೆ, ಕಾವೇರಿ ಅತ್ತೆ ಫೋಟೋ ಅಂತ ಇದನ್ನೆಲ್ಲ ಮಾಡಿದ್ರಿಂದ ಇವತ್ತು ಅವ್ರಿಗೆ ಕೋಪ ಬಂದು ಅದರಿಂದ ಟ್ರಿಗರ್ ಆಗಿ ಮತ್ತೆ ಮಾನಸಿಕ ಸ್ಥಿತಿ ಹದಗೆಟ್ಟು ಪ್ರಜ್ಞೆ ತಪ್ಪಿದ್ದಾರೆ. ಡಾಕ್ಟರ್ ಏನು ಹೇಳಿದ್ರು ಅಂತ ನೆನಪಿದೆ ಅಲ್ವಾ, ಅವ್ರಿಗೆ ಟ್ರಿಗರ್ ಆಗ್ತಕ್ಕಂಥ ಯಾವುದೇ ವಿಷಯಗಳು ಆಗಬಾರ್ದು, ಅವ್ರಿಗೆ ತುಂಬ ಸ್ಟ್ರೆಸ್ ಫೀಲ್ ಆಗುತ್ತೆ, ಆಗ ಅವರು ತುಂಬ ಮೆಂಟಲಿ ಡಿಸ್ಟರ್ಬ್ ಆಗ್ತಾರೆ, ಅವರು ಹುಷಾರಾಗೋದು ಗುಣ ಆಗೋದು ಇನ್ನೂ ಅಷ್ಟು ಲೇಟ್ ಆಗುತ್ತೆ ಅಂತ ಅಂತ ಲಕ್ಷ್ಮಿ ಹೇಳ್ತಿದ್ರೆ ಈ ಕಡೆ ಗಂಗಕ್ಕ ಇದಕ್ಕೆಲ್ಲ ನಾನೇ ಕಾರಣ, ನನ್ನಿಂದಾನೇ ಇದೆಲ್ಲ ಆಗಿದ್ದು ಅಂತ ಹೇಳ್ತಿದ್ದಾರೆ. ಗಂಗಕ್ಕ ನೀವು ಕೂಡ ಅಂತ ಹೇಳ್ತಿದ್ದಾಳೆ ಈ ಕಡೆ ಲಕ್ಷ್ಮಿ ಕೂಡ. ನಂತರ ಸರಿ ಆಯಿತು, ನನ್ನ ಮಾತಿಂದ ನಿಮ್ಗೆ ಏನಾದರೂ ಬೇಜಾರಾಗಿದ್ರೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳ್ತಾರೆ. ಈ ಕಡೆ ಕಾರುಣ್ಯ ಅವರಂತೂ ನೋಡು ಲಕ್ಷ್ಮಿ, ನಿನ್ನತ್ತೆ ಏನೋ ಜೈಲಲ್ಲಿರ್ಬೋದು, ಬೇಜಾರಿರ್ಬೋದು, ಹಾಗಂತ ನನ್ನ ಮಗಳಿಗೆ ಇಂಥ ಸ್ಥಿತಿ ತಂದವಳು ಜೈಲ್ಗೆ ಹೋಗಿದ್ದಾಳೆ ಅನ್ನೋದನ್ನು ನಾನು ಸೆಲೆಬ್ರೇಟ್ ಮಾಡಲೇಬೇಕು ಅಂತ ಕಾರುಣ್ಯ ಅವರು ಹೇಳಿದ್ದಕ್ಕೆ ಅದರಿಂದ ತೊಂದರೆ ಆಗತ್ತಲ್ವ, ನೀವು ಸೆಲೆಬ್ರೇಷನ್ ಮಾಡೋದು ತಪ್ಪು ಅಂತ ನಾನು ಹೇಳ್ತಿಲ್ಲ, ಆದರೆ ಕೀರ್ತಿಯವ್ರ ಮೇಲೆ ಅದು ಕೆಟ್ಟ ಪರಿಣಾಮ ಬೀರಬಾರ್ದಲ್ವ ಅಂತ ಲಕ್ಷ್ಮಿ ಹೇಳ್ತಾರೆ. ಈ ಕಡೆ ಸುಪ್ರೀತ್ ಅವರಂತೂ ಅದು ಕಾವೇರಿ ಅದಕ್ಕೆ ಜೈಲಿಗೆ ಹೋದ್ಮೇಲೆ ನೀನು ತುಂಬ ಸಾಫ್ಟ್ ಆಗಿದೆಯಾ, ನೋಡ್ತಾ ಇದ್ರೆ ಬೇರೆ ಏನೋ ಮಾಡೋ ಹಾಗಿದೆ ನೀನು ಅಂತ ಕೇಳ್ತಿದ್ರೆ ಅಯ್ಯೋ ಚಿಕ್ಕಮ್ಮ, ಅವ್ರಿಗೆ ತಪ್ಪಾಗಿದೆ, ಶಿಕ್ಷೆ ಅನುಭವಿಸ್ತಿದ್ದಾರೆ. ನೀವು ಇದೇ ರೀತಿ ಇನ್ನೇನೋ ಮಾಡೋಕೆ ಹೋಗಿ ಇನ್ನೇನೋ ಆದರೆ ಈ ರೀತಿ ಕೀರ್ತಿ ಅವರು ಅಪ್ಸೆಟ್ ಆಗಿದ್ದಾರೆ ಅನ್ನೋ ವಿಷಯ ಏನಾದರೂ ಅವ್ರಿಗೆ ಗೊತ್ತಾದರೆ ಖಂಡಿತ ನಾವು ಅಂದ್ಕೊಂಡಿದ್ದು ಎಲ್ಲವೂ ಕೂಡ ಪ್ಲ್ಯಾನ್ ಉಲ್ಟಾ ಆಗಿಬಿಡುತ್ತೆ ಅನ್ನೋದು ನೆನಪಿರಲಿ ಅಂತ ಲಕ್ಷ್ಮಿ ಎಚ್ಚರಿಕೆಯನ್ನು ಕೊಡ್ತಾಳೆ. ತದನಂತರ ಲಕ್ಷ್ಮಿ ಈತ ಕಡೆ ಬಂದ ಮೇಲೆ ಕಾರುಣ್ಯ ಮತ್ತು ಸುಪ್ರೀತಾ ಇಬ್ಬರು ಕೂಡ ಮಾತನಾಡ್ತಿರ್ತಾರೆ. ಆಗ ಕಾರುಣ್ಯ ಅವರು, ಇಲ್ಲ ನಾನು ನಿಜವಾಗ್ಲೂ ಕೂಡ ಬೇಕು ಅಂತ ಮಾಡಿದ್ದಿಲ್ಲ, ಆದರೆ ನನ್ನ ಮಗಳು ಈ ಒಂದು ಸ್ಥಿತಿಲಿ ಇರೋದನ್ನು ನನಗೆ ನೋಡೋಕೆ ಆಗ್ತಿಲ್ಲ, ಲಂಡನ್ ಕರ್ಕೊಂಡು ಹೋಗ್ತೀನಿ, ಬೆಸ್ಟ್ ಟ್ರೀಟ್ಮೆಂಟ್ ಸಿಗುತ್ತೆ, ಅವ್ರ ತಂದೆ ಕೂಡ ಅಲ್ಲೇ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಈ ನಮ್ಮನ್ನೆಲ್ಲ ಬಿಟ್ಟು ಹೋಗ್ತೀರಾ ಅಂದಾಗ ನಮಗೆ ಅಂತ ಯಾರಿದ್ದಾರೆ, ನೀನು ಮತ್ತು ಲಕ್ಷ್ಮಿನ ಬಿಟ್ಟು ಬೇರೆ ಯಾರೂ ಇಲ್ಲ, ನಾನು ಬೇಬಿನ ಕರ್ಕೊಂಡು ಹೋಗ್ಬಿಡ್ತೀನಿ, ಈಗಲೇ ವೀಸಾ ಪಾಸ್ಪೋರ್ಟ್ ಎಲ್ಲ ಬುಕ್ ಮಾಡಿಸ್ತೀನಿ ಅಂತ ತುಂಬ ತರಾತುರಿಲಿದ್ದಾರೆ. ಆದರೆ ಕೀರ್ತಿಗೆ ಯಾವುದನ್ನು ಕೂಡ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ. ಓಡು ಹೋಗಿದೆ ನೋಡು ಲಚ್ಚಿ, ನನ್ನ ನಿನ್ನ ದೂರ ಮಾಡ್ತಾರಂತೆ, ಮಾಮ್ ನನ್ನ ಫಾರಿನ್ ಕರ್ಕೊಂಡು ಹೋಗ್ತಾರಂತೆ, ನಂಗೆ ಹೋಗೋಕ್ಕೆ ಸ್ವಲ್ಪ ಕೂಡ ಇಷ್ಟ ಇಲ್ಲ ಅಂತ ಹೇಳಿ ತುಂಬ ಮಗು ಥರ ಮಾತನಾಡ್ತಿದ್ದಾಳೆ ಈ ಕಡೆ ಕೀರ್ತಿ. ಅತ್ತ ಕಡೆ ವಿಧಿ ತನ್ನ ಲವರ್ ಜೊತೆ ಸೇರಿಕೊಂಡು ಆ ಒಂದು ಬೇಸ್ಮೆಂಟಲ್ಲಿ ಇರೋದನ್ನು ಏನು ಅನ್ನೋದನ್ನು ಫೈಂಡ್ ಔಟ್ ಮಾಡಬೇಕು ಅಂತ ಅಜ್ಜಿ ಹತ್ರ ಒಂದು ಡೂಪ್ಲಿಕೇಟ್ ಕೀಯನ್ನು ತೊಗೊಂಡು ಓಪನ್ ಮಾಡಿ ಒಳಗಡೆ ಹೋಗ್ತಾಳೆ. ಬಟ್ ನೋಡಿದ್ರೆ ಆಲ್ರೆಡಿ ಎಲ್ಲವನ್ನ ಕೂಡ ತೆರವುಗೊಳಿಸಿದ್ದಾರೆ. ಅಲ್ಲಿ ಯಾವುದೇ ಮೈಕ್ ಮಾನಿಟರ್ಸ್ ಏನೂ ಕೂಡ ಇಲ್ಲ. ಎಲ್ಲೋ ಹೋಗಿರ್ಬೋದು ಅಂತ ಅನ್ಕೋತಿದ್ದಾಗೆ ಅವಳ ಲವರ್ ಗಂಗಕ್ಕನೇ ಏನೋ ಮಾಡಿರಬೇಕು, ಅವ್ರ ಹತ್ರ ಕೀ ಇತ್ತು ಅಂದಮೇಲೆ ಇದೆಲ್ಲ ಅವ್ರದೇ ಪ್ಲ್ಯಾನ್ ಅಂತ ಹೇಳ್ಬಿಟ್ಟು ಗಂಗಕ್ಕನ ಮೇಲೆ ಅನುಮಾನ ಪಡೋಕೆ ಶುರು ಮಾಡ್ಕೋತಾರೆ. ತದನಂತರ ಎಲ್ಲರೂ ಕೂಡ ಇಲ್ಲಿ ಊಟಕ್ಕೆ ಅರೇಂಜ್ ಮಾಡಿದ್ದಾರೆ. ಈ ಕಡೆ ಊಟಕ್ಕೆ ಬನ್ನಿ ಅಂತ ಹೇಳ್ತಿದ್ರೆ ಯಾರು ಕೂಡ ಮನಸ್ಸೇ ಮಾಡ್ತಿಲ್ಲ ಊಟಕ್ಕೆ ಬರುವುದಕ್ಕೆ. ಈ ಕಡೆ ಹೊಟ್ಟೆಗೆ ಊಟ ಹೇಗೆ ಸೇರುತ್ತೆ ಅಂತ ಅಜ್ಜಿ ಹೇಳ್ತಾ ಇದ್ರೆ ಈ ಕಡೆ Vyshnav ಬಂದಿದೆ, ಯಾಕೆ ಅಮ್ಮ ಜೈಲಲ್ಲಿದ್ದಾರೆ ಅಂತ ನಿಮ್ಗೆ ಯಾರಿಗೂ ಊಟ ಸೇರ್ತಿಲ್ವಾ, ಅಮ್ಮ ಮಾಡಿರೋ ತಪ್ಪಿಗೆ ಜೈಲಲ್ಲಿದ್ದಾರೆ, ಅವ್ರು ಜೈಲಲ್ಲಿದ್ದಾರೆ ಅಂತ ಈ ರೀತಿ ಎಷ್ಟು ದಿನ ಅಂತ ಹೊಟ್ಟೆ ಹಸ್ಕೊಂಡಿರೋಕ್ಕಾಗುತ್ತೆ, ಬನ್ನಿ ಊಟ ಮಾಡಿ ಅಂತ ಹೇಳ್ತಿದ್ದಾರೆ. ತದನಂತರ ಈ ಕಡೆ ಕೃಷ್ಣಕಾಂತ್ ಅವರಂತೂ ನಾನು ಹೊರಗಡೆ ಹೋಗಿ ಬರ್ತೀನಿ ಅಂದಾಗ ಎಲ್ಗಪ್ಪ ಹೋಗ್ತಿದ್ರ, ನನ್ಗೆ ಗೊತ್ತಿದೆ ನೀವು ಅಮ್ಮ ನೋಡೋಕೆ ಜೈಲ್ಗೆ ಹೋಗ್ತಿದ್ರ ಅಲ್ವಾ ಅಂತ ಕೇಳ್ತಿದ್ರೆ, ನಾನೇನು ನಿಮ್ಮ ಅಮ್ಮನ ಜೊತೆ ಅವಳನ್ನ ಕ್ಷಮಿಸಿ ಮಾತನಾಡೋಕೆ ಸಮಾಧಾನ ಮಾಡೋಕೆ ಹೋಗ್ತಿಲ್ಲ, ನಾನು ಅವಳನ್ನ ಪ್ರೀತಿಸಿ ಮದುವೆ ಆದೆ, ಅವಳನ್ನ ಎಷ್ಟು ಪ್ರೀತಿ ಮಾಡಿ ನಂಬಿಕೆ ಇಟ್ಟಿದ್ದೆ, ಅದಕ್ಕೆ ಅವಳಿಂದ ದ್ರೋಹ ಆಗಿದೆ, ನನಗೆ ಒಂದಷ್ಟು ಪ್ರಶ್ನೆಗಳಿದಾವೆ, ಅದನ್ನು ಕೇಳಬೇಕು ಅಂತಲೇ ನಾನು ಹೋಗ್ತಾ ಇದ್ದೀನಿ ಅಂತ ಹೇಳ್ತಾರೆ. ಯಾರೂ ಕೂಡ ಹೋಗಬಾರ್ದು ಅಮ್ಮ ನೋಡೋದಕ್ಕೆ, ಆ ರೀತಿ ಹೋದರೆ ಅವ್ರಿಗೆ ಶಿಕ್ಷೆ ಆಗಿದೆ ಅಂತ ಹೇಗೆ ಗೊತ್ತಾಗುತ್ತೆ, ಅವ್ರ ತಪ್ಪು ಹೇಗೆ ಅವ್ರಿಗೆ ಅರಿವಾಗುತ್ತೆ, ಯಾರು ಕೂಡ ಹೋಗ್ಲಿಕ್ಕೆ ಕೂಡ್ದು ಅಂತ ಹೇಳಿ ಇಲ್ಲಿ Vyshnav ಕಂಡೀಷನ್ ಆಗ್ತಿದ್ರೆ ಇದು ಸರಿ ಇಲ್ಲ ಅಂತ ವಿಧಿ ವಾದಿಸ್ತಿದ್ದಾಳೆ. ಆದರೆ Vyshnav ಅಂತೂ ತನ್ನ ಸ್ಟ್ಯಾಂಡನ್ನು ನಾನು ತಾನು ತಗೋತಾನೆ ಇದ್ದಾರೆ. ಆ ಒಂದು ಸಮಯಕ್ಕೆ ಇಲ್ಲಿ Vyshnav ಪಿ ಎ ಬರ್ತಾರೆ. ಪಿ ಎ ಬಂದಿದ್ದ ಸರ್ ನನಗೆ ತುಂಬ ಕಡೆಯಿಂದ ಆಫರ್ಸ್ ಬರ್ತದೆ ಸೆಲೆಬ್ರಿಟೀಸ್ ಮ್ಯಾನೇಜರ್ ಆಗಲಿಕ್ಕೆ ಅಂತ ಹೇಳ್ತಿದ್ರೆ, ಹೋಗಿ ಇನ್ನೂ ಒಂದು ವರ್ಷ ನನಗೆ ಯಾವುದೇ ಇವೆಂಟ್ಸ್ ಇಲ್ಲ ಅಂದೆ ಅಲ್ವಾ, ಸುಮ್ಮನೆ ಹೋಗಿ ನೀವು ನಿಮ್ಮ ಕೆಲಸನ ನೋಡ್ಕೊಳ್ಳಿ ಅಂತ ಹೇಳ್ತಾರೆ Vyshnav. ಇಲ್ಲ ಸರ್, ನಾನು ನಿಮ್ಮ ಜೊತೆನೇ ವರ್ಕ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಈಗ ನಿಮ್ಮ ಅಮ್ಮ ಜೈಲಲ್ಲಿ ಇರೋದ್ರಿಂದ ಇದೇ ಒಂದು ಟೈಮ್ನ ಎನ್ಕ್ಯಾಶ್ ಮಾಡ್ಕೋಬೋದು ನೀವು, ಅದರಿಂದಾಗಿ ತುಂಬ ನಿಮಗೆ ಕನ್ಸರ್ನ್ ಸಿಗುತ್ತೆ, ಅದರಿಂದಾಗಿ ನಿಮ್ಮ ಬ್ಯಾನ್ ಕೂಡ ತೆರವುಗೊಳ್ಳುತ್ತೆ, ಆಗ ನೀವು ಕೂಡ ಇವೆಂಟ್ಸ್ ಮಾಡ್ಬೋದು ಅಂದಾಗ ಅಂಥದ್ದೆಲ್ಲ ಯೂಸ್ ಮಾಡಿಕೊಂಡು ನನ್ನನ್ನು ನಾನು ನೇಮ್ ತಗೋಬೇಕು ಅನ್ನೋ ಎಲ್ಲ ಆಸೆ ಇಲ್ಲ, ಮೊದಲು ಇಲ್ಲಿಂದ ಹೋಗ್ತಾ ಇರಿ ಅಂತಾರೆ. ಇದನ್ನೆಲ್ಲ ನೋಡಿ ಕನ್ಫ್ಯೂಷನ್ ಆಗ್ತದೆ ಲಕ್ಷ್ಮಿಗೆ. Vyshnav ಏನೋ ಹೋಗ್ತಾರೆ. ನಂತರ ಇದೇನು ಚಿಕ್ಕಮ್ಮ ಬ್ಯಾನ್ ಹಾಗೆ ಹೀಗೆ ಅಂತ ಕೇಳಿದಕ್ಕೆ ಈ ಕಡೆ ವಿಧಿ, ಎಲ್ಲ ನಿನ್ನ ಕೃಪಾ ಕಟಾಕ್ಷಣೆ, ಏನೇ ಆದರೂ ನಿನ್ನ ಕೃಪಾ ಕಟಾಕ್ಷಣೆ ಅಲ್ವಾ, ಅಣ್ಣ ಇವತ್ತು ಕೆಲಸ ಇಲ್ದಾಗ ನಿಂತಿದ್ದಾನೆ, ಅಣ್ಣನ ಫೀಮ್ ನೇಮ್ ಎಲ್ಲ ಕೂಡ ಹೋಗಿದೆ, ಅದಕ್ಕೆಲ್ಲ ನೀನೇ ಕಾರಣ ಅಂತ ಹೇಳ್ತಿದ್ದಾರೆ ಈ ಕಡೆ ವಿಧಿ. ಈ ಕಡೆ ಮಾವ ಕೂಡ ಹೌದಮ್ಮ, ಅದರಿಂದ ಅವನ ಕೆರಿಯರ್ಗೆ ತುಂಬಾ ದೊಡ್ಡ ಬ್ಲ್ಯಾಕ್ ಮಾರ್ಕ್ ಆಗಿದೆ ಅಂತ ಕೂಡ ಹೇಳ್ತಾರೆ. ಈ ಕಡೆ ಕಣ್ಣೀರು ಹಾಕ್ತದಾಳೆ ಲಕ್ಷ್ಮಿ, because ಯಾಕೆ ನನ್ನಿಂದ ಅಂತ ಹೇಳ್ತಿದ್ರೆ ಅಂತ. ಆಗ ವಿಧಿ, ನಿನ್ಗೋಸ್ಕರನೇ ಅವತ್ತು ಅಣ್ಣ ಇವೆಂಟ್ಗೆ ಹೋಗಲಿಲ್ಲ, ನೀನು ಒಂದು ಸೆಂಟರಲ್ಲಿ ಇದೆಯಾ ಅನ್ನೋ ಒಂದು ಕಾರಣಕ್ಕೆ ನನ್ನ ಹೆಂಡತಿ ಜೊತೆ ನಾನು ಇರಲೇಬೇಕು, ನಾನು ಇವೆಂಟ್ಗೆ ಹೋಗೋದೇ ಇಲ್ಲ ಅಂತ ಹೇಳಿ ಅಣ್ಣ ಆ ಇವೆಂಟ್ನ ಕ್ಯಾನ್ಸಲ್ ಮಾಡ್ಕೊಂಡ. ಅದರಿಂದ ಕರ್ನಾಟಕ ಅಸೋಸಿಯೇಷನ್ ಅವರು ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಹೋಗೋದಿಲ್ಲ ಅಂತ ಹೇಳಿದ್ದೆ, ಅವರನ್ನು ಬ್ಯಾನ್ ಮಾಡ್ತೀವಿ ಅಂತ ಅಣ್ಣನ ಬ್ಯಾನ್ ಮಾಡಿದ್ರು. ಇದೆಲ್ಲ ಆಗಿದ್ದು ನಿನ್ನಿಂದಾನೆ, ಹಾಗಾಗಿ ನೀನು ಏನು ಮಾಡ್ತೀಯ ಈಗ ಅಂತ ಕೇಳ್ತಿದ್ದಾಳೆ ಈ ಕಡೆ ವಿಧಿ. ಆ ಒಂದು ಬ್ಯಾನ್ನ ತೆರವುಗೊಳ್ಸೋಕ್ಕಾಗುತ್ತಾ ಅಂದಾಗ ಖಂಡಿತ ತೆರವುಗೊಳಿಸೇ ಗೊಳಿಸ್ತೀನಿ ಅಂತ ಲಕ್ಷ್ಮಿ ಹೇಳ್ತಾಳೆ. ಲಕ್ಷ್ಮಿ ಆ ಒಂದು ಪ್ರಯತ್ನದಲ್ಲಿದ್ದಾಳೆ. ಆದರೆ ಇತ್ತ ಕಡೆ ಕೀರ್ತಿ ಇಡೀ ಬ್ಯಾಗ್ ಸಮೇತ ಲಕ್ಷ್ಮಿ ಮನೆಗೆ ಬಂದಿದ್ದಾರೆ ಅಂದರೆ ಲಕ್ಷ್ಮಿ ಮನೆಗೆ ಬಂದಿದ್ದಾರೆ. ಇದೇನಿದು ಕೀರ್ತಿ ಬ್ಯಾಗ್ ಸಮೇತ ಯಾಕೆ ಬಂದಿದ್ಯಾ ಅಂದಾಗ, ನಾನು ಎಲ್ಲಿರಬೇಕು, ನಾನು ಇಲ್ಲೇ ತಾನೇ ಇರಬೇಕು ಲಕ್ಷ್ಮಿ ಜೊತೆ ಲಕ್ಷ್ಮಿ ಜೊತೆ, ಅದಕ್ಕೋಸ್ಕರನೇ ನಾನು ಇಲ್ಲಿಗೆ ಬಂದಿರೋದು ಅಂತ ಹೇಳಿ ಇಲ್ಲಿ ಲಕ್ಷ್ಮಿ ರೂಮ್ಗೆ ಡೈರೆಕ್ಟಾಗಿ ಎಂಟ್ರಿ ಕೊಡ್ತಿದ್ದಾಳೆ ಕೀರ್ತಿ. ಇದನ್ನೆಲ್ಲ ನೋಡಿದೆ ಕನ್ಫ್ಯೂಷನ್ ಆಗ್ತಿದ್ದಾನೆ Vyshnav, ಇದೇನಿದು ಕೀರ್ತಿ ಯಾಕೆ ನಮ್ಮ ರೂಮ್ ಹತ್ರ ಬರ್ತಿದ್ದಾಳೆ ಅಂತ. ಈ ಕಡೆ ಸುಪ್ರೀತ್ ಅವ್ರಿಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಲಕ್ಷ್ಮಿ ಮನೆಯಲ್ಲಿಲ್ಲ. ಆ ಕಡೆ ಕಾವೇರಿ ಅವ್ರನ್ನ ನೋಡೋದಕ್ಕೆ ಚಿಂಗಾರಿ ಅವರು ಹೋಗಿದ್ದಾರೆ. ಇಲ್ಲ, ಕಾವೇರಿ ಅವರಂತೂ ಕೀರ್ತಿಯ ಒಂದು ವ್ಯಕ್ತಿತ್ವದಲ್ಲಿ ತುಂಬಾನೇ ಬದಲಾವಣೆ ಇದೆ, ಕೀರ್ತಿ ಮೊದಲು ಹಾಗಿಲ್ಲ, ಮೊದಲು ಅದು ಏನು ಎಂತು ಅಂತ ತಿಳ್ಕೊಬೇಕಾಗತ್ತೆ. ನನ್ಗೆ ಯಾಕೋ ಕೀರ್ತಿ ಅನುಮಾನ ಬರ್ತಿದೆ ಅವಳ ನಡವಳಿಕೆಯಲ್ಲಿ, ಮೊದಲು ಏನು ಎಂತು ಅಂತ ತಿಳ್ಕೊ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಫೈನಲಿ ಲಕ್ಷ್ಮಿಯ ಪ್ಲಾನ್ ಫ್ಲಾಪ್ ಆಗೋ ಎಲ್ಲ ಸಾಧ್ಯತೆ ಇದೆ, ಕಾವೇರಿ ಬಿಡುಗಡೆ ಆಗೋ ಸಾಧ್ಯತೆ ಇದೆ. ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ.